ಎಲ್ಲರೂ ಇನ್ನು ಜನ್ಮದಲ್ಲಿ ಕಾಂಗ್ರೆಸ್ ಇತ್ತ, ಆ ಕಾಂಗ್ರೆಸ್ ಅನ್ನೋ ಪಕ್ಷ ಇತ್ತ ಅಂತ ಹೊಟ್ಟೋಗತ್ತೆ. ಆಮೇಲೆ ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಖರ್ಗೆ ಆಗಲಿ, ಸಿದ್ದರಾಮಯ್ಯ ಆಗಲಿ, ಇವ್ರಿಗಿಂತ ಚೆನ್ನಾಗಿ ರಾಜಕೀಯ ಮಾಡೋದು ಗೊತ್ತಿರೋ ವ್ಯಕ್ತಿ ಯಾರಾದರೂ ಇದ್ದರೆ DK Shivakumar. ಯಾಕೆಂದರೆ ಯಾವ ಜನ ಹೆಂಗೆ ಇಟ್ಕೋಬೇಕು, ಎಲ್ಲಿ ಓಟ್ ಹಾಕಿದ್ರೆ ಎಲ್ಲಿ ಜನ ಹಿಡ್ಕೊತಾರೆ, ಅವ್ರನ್ನೆಲ್ಲ ಗ್ರಾಸ್ಪಿಂಗ್ ಪವರ್ ಹೆಂಗೆ ಇಟ್ಕೋಬೇಕು, ಯಾರ ಹತ್ರ ಚೆನ್ನಾಗಿರಬೇಕು ಅಂತೆಲ್ಲ ಚೆನ್ನಾಗಿ ಗೊತ್ತು. ಆಡ್ಕೊಳ್ಳೋರು 108 ಆಡ್ಕೊತಾರಮ್ಮ, ಯಾರನ್ನ ಆಡ್ಕೊಂಡು ಕತ್ಕೊಂಡಿರಬೇಕು ಒಂದು. ಎರಡನೇದು, DK Shivakumar time ಹೆಂಗಿದೆ ಅಂದರೆ ಗುರುಮುಖೇನ ದೇವದರ್ಶನ, ಎಲ್ಲ ದೇವ್ರನ್ನೂ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದಾರೆ. ಭಾರತ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಮಾಡ್ತಾರೆ. ದೇವರೇ ಇಲ್ಲ ಅಂತ ಇಟ್ಕೊಂಬಿಡೋಣ, ಯಾವುದಾದ್ರೂ ಒಬ್ಬನಾದರೂ ದೇವರಿರ್ತಾನ? ಹಾಕಿರೋ ಅಪ್ಲಿಕೇಶನ್ ಯಾವತ್ತಾದರೂ ಬೋನಸ್ಸು ಗ್ಯಾರಂಟಿ ಕೊಡುತ್ತಾ? ಅದಕ್ಕೆ ನಾನು ಒಂದು ಹೇಳ್ಬಿಡ್ತೀನಿ ಕೇಳು, ಎಲ್ಲ ಜನ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, DK Shivakumar ಅಕಸ್ಮಾತ್ ಮುಖ್ಯಮಂತ್ರಿ ಆಗದಿದ್ರೂ ಪರವಾಗಿಲ್ಲ, ಆದರೆ ಆ DK Shivakumar ಆಗಬಾರ್ದು ಅಂತ ತಡೀತಾ ಇದ್ದಾರಲ್ಲ, ಒಬ್ಬೊಬ್ಬರು ದೆರ್ದಿದ್ದು ಅನುಭವಿಸ್ತಾರೆ, ಬರ್ದಿಟ್ಕೋ. ಛಿದ್ರ ಛಿದ್ರ ಸಂಸಾರ ಛಿದ್ರ, ವ್ಯಕ್ತಿಗಳ ಹಾಳು. ಯಾಕೆಂದರೆ ನೀನು ಹೋಗಿ ಕೇಳ್ಕೊಂಡಿದ್ದೆ ದೇವ್ರ ಹತ್ರ. ಈಗ ಒಂದು ಕಾಟೇರಮ್ಮ ಅಂತ ಇರ್ತಾಳೆ, ಒಂದು ಪ್ರತ್ಯಂಗರ ಅಂತ ಇರ್ತಾಳೆ, ಇನ್ನೊಂದು ಆ ಕಡೆ ಚೋಟಾನಿಕೆರೆ ಭಗವತಿ ಇರ್ತಾಳೆ, ದೊಡ್ಡ ದೊಡ್ಡ ಉಗ್ರ ಕಾಳಿಯೆಲ್ಲ ಇರ್ತಾಳೆ. ಅಲ್ಲಿ ಕಾಮೇಶ್ವರಿನೇ ಕೂತಿದ್ದಾಳೆ ಕಾಮಾಖ್ಯದಲ್ಲಿ. ಇವ್ರನ್ನೆಲ್ಲ ಮೂಲಸ್ಥಾನದಲ್ಲಿ ಕೇಳ್ಕೊಂಡ್ರೆ ಅಮ್ಮನವ್ರನ್ನ ಹೆಂಗೆ ಅಂದರೆ ಹಿಂಗೆ ಕೂತ್ಕೊಂಡ್ರೆ, ನೋಡೇ ನಿನಗಿದು ಕೊಡ್ತಾಯಿದ್ದೀನಿ, ನನ್ನ ಕೆಲಸ ಮಾಡಿಕೊಡು ಅಂದರೆ ಅವಳೆಲ್ಲ ಅವಳ ಭೂತಗಣಗಳು ಎತ್ತೆತ್ತು ಮಾಡಿಕೊಟ್ಬಿಡ್ತಾರೆ. ಅಂಥ ಕ್ಷೇತ್ರಗಳನ್ನೆಲ್ಲ ಒಂದು ನಮಸ್ಕಾರ ಹಾಕೊಂಬಂದಿದ್ದಾರೆ ದಂಪತಿ ಸಮೇತ.